ರಾಜ್ಯದಲ್ಲಿ ಮಳೆಯಿಂದಾಗಿ ಸಂಪೂರ್ಣ ಹಾನಿಯಾಗಿದ್ದು ತುರ್ತಾಗಿ ಬೇಕಾದ ವ್ಯವಸ್ಥೆಯನ್ನ ಮಾಡಬೇಕಾಗಿದೆ ಎಂದು ವಿಪಕ್ಷ ನಾಯಕ ಆರ್.ಆಶೋಕ್ ಅವರು ಹೇಳಿದರು. ಅವರು ಬಂಟ್ವಾಳ ಪ್ರವಾಸಿ ಮಂದಿರದಲ್ಲಿ ಕರೆದ ಪತ್ರಿಕಾಗೋಷ್ಠಿಯಲ್ಲಿ ಮಾಹಿತಿಯನ್ನ ನೀಡಿದ್ದರು. ರಾಜ್ಯದಲ್ಲಿ ಮಳೆಯಿಂದ ಉಂಟಾದ ಸ್ಥಿತಿಗತಿಯನ್ನು ಅವಲೋಕಿಸಿ ಬಿಜೆಪಿಯ ಆರು ತಂಡಗಳು ಪ್ರವಾಸ ಕೈಗೊಂಡಿವೆ. ನಾನು ದಕ್ಷಿಣಕನ್ನಡ ಜಿಲ್ಲೆಯ ಪ್ರಾಕೃತಿಕ ವಿಕೋಪಕ್ಕೆ ತುತ್ತಾಗಿರುವ ಕೆಲವು ಪ್ರಮುಖ ಜಾಗಗಳಿಗೆ ಭೇಟಿ ನೀಡಿ ಮಾಹಿತಿ ಪಡೆಯಲು ಬಂದಿದ್ದೇನೆ ಎಂದು ತಿಳಿಸಿದರು.
ನಾನು ಮಂಗಳೂರಿಗೆ ಭೇಟಿ ಮಾಡ್ತಾ ಇದ್ದೀನಿ. ಪ್ರಮುಖವಾಗಿ ಇವತ್ತು ಮಳೆ ದೊಡ್ಡ ರೀತಿಯಾದಂಥ ಹಾನಿಯನ್ನ ರಾಜ್ಯದಲ್ಲಿ ಮಾಡ್ತಾ ಇದೆ. ವಿಶೇಷವಾಗಿ ಸಾವು ಸಾವುಗಳು ಆಗ್ತಾ ಇದೆ, ಮನೆಗಳು ಬಿದ್ದೋಗಿದೆ, ಜಾನುವಾರುಗಳು ಕೂಡ ಸತ್ತಿರುವಂಥದ್ದು ಗಮನಕ್ಕೆ ಬಂದಿದೆ. ಮನುಷ್ಯರು ಡೆಲ್ಲಿಯ ಲೆವೆಲಲ್ಲಿ ಮಾತುಕತೆಯಾಗಿ ಈ ಪಾದಯಾತ್ರೆ ನಡೆಯುವಂಥದ್ದು ಏನೇನು ಕಮಿಟಿ ಕಾರ್ಯ ಜಿ ಟಿ ದೇವೇಗೌಡರು ನೆನ್ನೆ ಪ್ರೆಸ್ ಮೀಟ್ ಮಾಡಿ ಅವಾಗ ಯಾವ ಹಿಂಗಾಗಿರಲಿಲ್ಲ, ವಯನಾಡು ಎಲ್ಲ ಆಗಿರಲಿಲ್ಲ. ಅವಾಗ ನಮ್ಮ ಪಾದಯಾತ್ರೆ ಫಿಕ್ಸ್ ಆಗಿದೆ. ಈಗ ಅದೇ ನಾನು ಕೇಂದ್ರ ನಮ್ಮ ಪ್ರಹ್ಲಾದ್ ಜೋಶಿ ಅವರು ಕೇಂದ್ರ ಸಚಿವರಿದ್ದಾರೆ. ಇಲ್ಲಿ ಕಳೆದ ಬಾರಿ ಕಾಂಗ್ರೆಸ್ಸಿನ ಮುಖಂಡರು ನಾವು ಕಳೆದ ಬಾರಿ ನಾವು ಹಣ ಐದು ಲಕ್ಷ ರೂಪಾಯಿ ಡಿಕ್ಲೇರ್ ಮಾಡಿದಾಗ ರಾಜ್ಯ ಅವಾಗ N D R F rules ಪ್ರಕಾರ ತೊಂಬತ್ತೈದು ಸಾವಿರ ಇತ್ತು, ನೈಂಟಿ ಫೈವ್ ತೌಸಂಡ್. ಪರಿಹಾರ ಕಾರ್ಯ ವಿತರಣೆ ಆಗ್ಬೇಕೆಲ್ಲರಿಗೂ. ಮನೆ ನೀರು ಗೀಣಿ ಅಂದ್ರೆ ಎಲ್ಲ ಗೊತ್ತು ತಾನೇ ನಿಮಗೆಲ್ಲ.
ಬಳಿಕ ಅಶೋಕ್ ಅವರು ಮಳೆಯಿಂದ ಹಾನಿಯಾದ ಬಂಟ್ವಾಳದ ಕೆಲ ಪ್ರಮುಖ ಸ್ಥಳಗಳಿಗೆ ಭೇಟಿಯನ್ನು ನೀಡಿದರು. ಬಂಟ್ವಾಳ, ಬಡ್ಡಗಟ್ಟೆ, ನಾವೂರು, ಜಕ್ರಿಬೆಟ್ಟು ಡ್ಯಾಂಗೆ ಭೇಟಿ ನೀಡಿದ್ದಾರೆ. ಈ ಸಂದರ್ಭದಲ್ಲಿ ಸಂತ್ರಸ್ತ ಕುಟುಂಬದ ಜೊತೆ ಮಾತನಾಡಿ ಸಮಸ್ಯೆಗಳನ್ನು ಆಲಿಸಿದರು. ನದಿ ತೀರದ ಮುಳುಗಡೆ ಪ್ರದೇಶಗಳಿಗೆ ಹೋಗಿ ಪರಿಶೀಲನೆ ನಡೆಸಿ ಅಧಿಕಾರಿಗಳಿಂದ ಮಾಹಿತಿಯನ್ನ ಪಡೆದುಕೊಂಡರು. ಈ ಸಂದರ್ಭದಲ್ಲಿ ಶಾಸಕ ರಾಜೇಶ್ ನಾಯ್ಕ್, ಎಂಎಲ್ಸಿ ಪ್ರತಾಪ್ ಸಿಂಹ ನಾಯ್ಕ್, ಜಿಲ್ಲಾಧ್ಯಕ್ಷ ಸತೀಶ್ ಕುಂಪಲ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು.